ಮಾನ್ಯ ಸಭಾಪತಿಗಳೇ, ಆನೇಕಲ್ ತಾಲೂಕು
ಏನ್ ಪದ್ಧತಿ ಇವ್ರೆ?
ಸದನದ ಸದಸ್ಯರ ಪರವಾಗಿ ಸಚಿವರನ್ನು ಅಭಿನಂದಿಸ್ತಾ ಇದ್ದೇನೆ ನಾನು.
ಆಯ್ತು, ಕುತ್ಕೊಳ್ಳಿ. ಗೋಪಿನಾಥ್ ಮಾತಾಡಿ. ಗೋಪಿನಾಥ್, ಏ ನೋಡ್ರಿ ಗೋಪಿನಾಥ್, ಆಯ್ತು.
ಆನೇಕಲ್ ತಾಲ್ ಆನೇಕಲ್ ಆನೇಕಲ್ ತಾಲೂಕಿನ ಆರು ಕೈಗಾರಿಕಾ ಪ್ರದೇಶಗಳು, ಅದರ ಜೊತೆಗೆ ಸರ್ಜಾಪುರ ಹೋಬಳಿಯ ಹೊಸ ಕೈಗಾರಿಕೆ ಸ್ಥಾಪಿಸಲು ಸರ್ಕಾರದಿಂದ ಭೂಸ್ವಾಧೀನ ಕ್ರಮ ಕೈಗೊಂಡಿದೆ. ಅಗತ್ಯಕ್ಕಿಂತ ಹೆಚ್ಚು ಕೈಗಾರಿಕಾ ಪ್ರದೇಶಗಳು ತಾಲೂಕಿನಲ್ಲಿದ್ದು, ಅದರಿಂದ ಹೆಚ್ಚು ಕೈಗಾರಿಕಾ ಸ್ಥಾಪನೆ ಈಗಾಗಲೇ ಪರಿಸರ ಮಾಲಿನ್ಯ, ಕೆರೆಗಳು ಮಲಿನ ಹಾಗೂ ಟ್ರಾಫಿಕ್ ಸಮಸ್ಯೆ ತೊಂದರೆಯಾಗುತ್ತಿದೆ. ಆದ್ದರಿಂದ ಸರ್ಕಾರವು ಈ ಭೂಸ್ವಾಧೀನವನ್ನು ಹಿಂಪಡೆಯಬೇಕೆಂದು ನಾನು ಹೇಳಿದ್ದೀನಿ.
ಗೋಪಿನಾಥ್, ಸಚಿವರು.
ಅದ್ರ ಬಗ್ಗೆ ನಾನು ಒಂದು ಐದು ನಿಮಿಷ ಸರ್, ಎರಡು ನಿಮಿಷ ಮುಗಿಸ್ಬಿಡ್ತೀನಿ.
ಎಲ್ಲ ಕೂಡ್ರಿ ರೀ.
ಸನ್ಮಾನ್ಯ ಸಭಾಪತಿಗಳೇ,
ಅವರ ಗಮನ ಸೆಳೆದಿರಿ ಗೋಪಿನಾಥ್, ಗಮನ ಸೆಳೆದಿರಿ, ಉತ್ತರ ಹೇಳಿದ್ರೆ ಆಮೇಲೆ ಕೇಳಿ.
ಸನ್ಮಾನ್ಯ ಸಭಾಪತಿಗಳೇ, ಉತ್ತರವನ್ನ ಒದಗಿಸಲಾಗಿದೆ.
ಹೇಳಿ. ಏ ಭೋಜೇಗೌಡ್ರ, ಭೋಜೇಗೌಡ್ರ, ಕುತ್ಕೊಳ್ತೀರಲ್ಲ ನಿಮ್ಮ?
ಉತ್ತರ ಒದಗಿಸಿದ್ದೇನೆ.
ಏನ್ರಿ ಕನ್ನಡ ಸಾಲಿ ಮಕ್ಕಳಿಗಿಂತ ಕಡಿ ಆಗಿಲ್ಲ.
ಮಾನ್ಯ ಸಭಾಪತಿಗಳೇ, ಆನೇಕಲ್ಲಲ್ಲಿ ಆರು ಇಂಡಸ್ಟ್ರಿಯಲ್ ಏರಿಯಾ ಎಂಬತ್ತರ ದಶಕದಿಂದ ಪ್ರಾರಂಭವಾಗಿ ಇಪ್ಪತ್ತೈದು ವರ್ಷದಲ್ಲಿ ಎಸ್ಟಾಬ್ಲಿಷ್ ಆಗಿದೆ. ಇಪ್ಪತ್ತೈದು ವರ್ಷದ ಅಂದ್ರೆ ಎರಡು ಸಾವಿರದ ಐದರ ಮೇಲೆ ಯಾವೇ ಇಂಡಸ್ಟ್ರಿಯಲ್ ಏರಿಯಾ ಮಾಡಬಾರ್ದಂತ ಇವತ್ತೇನು ನೀವು ಬಿಹೈಂಡ್ ಬೆಂಗಳೂರು ಅನ್ನತಕ್ಕಂಥ ಒಂದು ಪ್ರತಿಪಾದನೆಯನ್ನು ಮಾಡಿದ್ದೀರಿ, ಅದನ್ನು ಆವತ್ತೇ ಮಾಡಿದ್ರು. ಕಾರಣ ಇಷ್ಟೇ, ಇವತ್ತು ಎರಡು ಸಾವಿರದ ಐನೂರು ಎಕರೆಯಷ್ಟು ಇಂಡಸ್ಟ್ರಿಯಲ್ ಏರಿಯಾ ಇವತ್ತು ಆನೇಕಲ್ ತಾಲೂಕಲ್ಲಿದೆ. ಇವತ್ತು ಎರಡು ಹತ್ತು ವರ್ಷದ ಹಿಂದ್ಗಡೆ ಅಲ್ಲಿ ಇರ್ತಕ್ಕಂಥ ಕೆ ಎಚ್ ಬಿ ಇಂದ ಕೂಡ ಇವತ್ತು ರೆಸಿಡೆನ್ಷಿಯಲ್ ಅಸೋ ರೆಸಿಡೆನ್ಷಿಯಲ್ ಲೇಔಟ್ಗಳು ಕೂಡ ಮಾಡಿದ್ದಾರೆ. ಆದ್ರೆ ಸರ್ಜಾಪುರ ಹೋಬಳಿಯಲ್ಲಿ ಇದುವರೆಗೂ ಕೂಡ ಯಾವುದೇ ಅಕ್ವಿಸಿಷನ್ ಆಗಿರಲಿಲ್ಲ. ಆದ್ರೆ ನಿಮ್ಮ ಸರ್ಕಾರ ನೀವು ಬಂದ ಮೇಲೆ ಎರಡು ಸಾವಿರ ಮಾರ್ಚ್ ಹದಿನೈದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂದೇನಹಳ್ಳಿ, ಮುತ್ತಾನಲ್ಲೂರು, ಅಮಾನಿಕೆರೆ, ಸೊಳ್ಳೆಪುರ ಗ್ರಾಮದಲ್ಲಿ ಹಾಗೂ ಸಂಬಂಧಪಟ್ಟಂತ ಗ್ರಾಮಗಳಲ್ಲಿ ಐನೂರ ತೊಂಬತ್ತಾರು ಎಕರೆಗೆ ನೀವು ನೀವು ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ದೀರಿ. ಡಿಸೆಂಬರ್ ಇಪ್ಪತ್ನಾಲ್ಕರ ಎರಡು ಸಾವಿರದ ನಾಲ್ಕರಲ್ಲಿ ಇಪ್ಪತ್ತೆಂಟು ಆರರ ಪ್ರಕಾರ ಕೆ ಬಿಯಲ್ಲಿ ಫೈನಲ್ ನೋಟಿಫಿಕೇಶನ್ ಮಾಡಿದ್ದೀರಿ. ಆದರೆ ಇದರಲ್ಲಿ ನಾನು ಕೇಳ್ತಾ ಇರ್ತಕ್ಕಂಥದ್ದು, ಇದು ಆನ್- ಆನೇಕಲ್ ಪ್ಲಾನಿಂಗ್ ಅಥಾರಿಟಿ ಬರುತ್ತೆ. Anekal planning authority C D ಪಿಯಲ್ಲಿ ಅದು ಕೃಷಿ ವಲಯ ಅಂತ ಘೋಷಣೆ ಆಗಿದೆ. ಕೃಷಿ ವಲಯ ಘೋಷಣೆ ಆದ್ರೂ ಕೂಡ ನೀವು ಯಾವುದೇ ಒಂದು ರೀತಿಯಾದಂತ ಎಕನಾಮಿಕಲ್, ನಾನು ಹೇಳೋದು ಎನ್ವೈರನ್ಮೆಂಟಲ್ ಇಂಪ್ಯಾಕ್ಟ್ ಆಗಲಿ, ಸೋಷಿಯಲ್ ಇಂಪ್ಯಾಕ್ಟ್ ಆಗಲಿ, ಯಾವ ಸ್ಟಡಿಯನ್ನು ಮಾಡ್ತೀರಾ ಮತ್ತು ರೈತರು.
ಹ್ಞೂ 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 ಅದು ಹ್ಞೂ.
ಅದೇ.
ಏನು ಅಬ್ಜೆಕ್ಷನ್ ಮಾಡಿದ್ದಾರೆ, ಅದಕ್ಕೆ ಸರಿಯಾದ ರೀತಿಯಲ್ಲಿ ಕೂಡ ನೀವು ಕನ್ಸಿಡರ್ ಮಾಡಿಲ್ಲ. ಕೆರೆಗಳು ಇವತ್ತು ಮಾಲಿನ್ಯ ಆಗಿದೆ, ಆ ಕೆರೆಗಳು ಉಪಯೋಗ ಬರೋದಿಲ್ಲ ಅಂತ ಆಗಿದೆ. ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂತಹ ಇಂಡಸ್ಟ್ರೀಸಿಗೆ ಪೊಲ್ಯೂಟೆಡ್ ಮಾಡಿದಕ್ಕೋಸ್ಕರ ಮುನ್ನೂರ ಐವತ್ತು ಕೋಟಿ ಫೈನ್ ಕೂಡ ಹಾಕಿದ್ದಾರೆ. ಸೊ ಇಷ್ಟೆಲ್ಲ ಇರ್ತಕ್ಕಂಥದ್ರಲ್ಲಿ ಯಾವುದರಲ್ಲಿ ಕೇವಲ ವ್ಯವಸಾಯಕ್ಕೆ ಉಪಯೋಗ ಆಗ್ತಾ ಇದೆ ಮತ್ತು ಯಾವ ಇದರಲ್ಲಿ ನಾವು ಇವತ್ತು ಗ್ರೀನ್ ಹೌಸಸ್ ಇದೆ ಮತ್ತು ಯಾವ ರೀತಿಯಲ್ಲಿ ಅಲ್ಲಿ ಅಲ್ಲಿರ್ತಕ್ಕಂಥ ನಾವು ಹಾರ್ಟಿಕಲ್ಚರ್ ಇದೆ. ಈ- ಈ ಒಂದು ಭಾಗದಲ್ಲಿ ಅತಿಯಾದ ಇಂಡಸ್ಟ್ರಿಗಳಾಗಿರೋದ್ರಿಂದ ಈ ಇಂಡಸ್ಟ್ರಿಗಳ ಅವಶ್ಯಕತೆ ಇಲ್ಲ ಅನ್ನತಕ್ಕಂಥದ್ದು ಅಲ್ಲಿಯ ಸ್ಥಳೀಯ ಸ್ಥಳೀಯ ಫಾರ್ಮರ್ಸ್ ಇರ್ಬೋದು, ಸ್ಥಳೀಯ ಜನಪ್ರತಿನಿಧಿಗಳಿರ್ಬೋದು ಮತ್ತು ಆನೇಕಲ್ಲಿನ ವಿಧಾನಸಭಾ ಕ್ಷೇತ್ರದ ಶಾಸಕರ ನೇತೃತ್ವದಲ್ಲಿ ನಿಮ್ಮನ್ನು ಭೇಟಿ ಮಾಡಿದ್ವಿ. ಇದ್ರ ಬಗ್ಗೆ ನಿಮ್ಗೆ ಅಪ್ಡೇಟ್ ಕೂಡ ಮಾಡಿದ್ವಿ. ನೀವು ಕೂಡ ನಾನು ಅಲ್ಲಿ ಬರ್ತೀನಿ, ಇನ್ಸ್ಪೆಕ್ಷನ್ ಮಾಡ್ತೀನಿ, ಅದರ ಆದ್ಮೇಲೆ ಕೂಡ ನಾವು ನಿರ್ಣಯ ತಗೋಣ ಅಂತ ಹೇಳಿದ್ರಿ. ಅದಾದ್ರೂ ಕೂಡ ಇನ್ನೊಂದು ವಿಷಯವನ್ನ ನಿಮ್ಮ ಮುಂದೆ ಇಡೋದಕ್ಕೆ ಇಚ್ಛೆ ಪಡ್ತೀನಿ. ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹೊಸಳ್ಳಿ ಗ್ರಾಮದಲ್ಲಿ ನಾನೂರು ಎಕರೆಗೆ ನಾನೂರ ಒಂದು ಎಕರೆಗೆ ನೀವು ನೋಟಿಫಿಕೇಶನ್ ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ದೀರಿ. ಅದು B D A B D A ವ್ಯಾಪ್ತಿಗೆ ಬರ್ತದೆ. B D A C D P L ಏನಿದೆ ಅಲ್ಲಿ, ಅದು ಕೃಷಿ ವೇಳೆ ಅಗ್ರಿಕಲ್ಚರ್ ಝೋನ್ ಅಂತಾನೆ ಇದೆ, ಇವತ್ತು ಇದೆ, ಇವತ್ತು ಕೂಡ ಅಗ್ರಿಕಲ್ಚರ್ ಅಂತಿದೆ. ಪ್ರಾಥಮಿಕ ಅಧಿಸೂಚನೆ ಹೊರಡಿಸಿದ್ರಿ, ಫೈನಲ್ ನೋಟಿಫಿಕೇಶನ್ ಇನ್ನೂ ಆಗ್ಲಿಲ್ಲ. ಸೊ ನೀವು ಕೃಷಿ ವಲಯ ಅಂತ ಯಾವುದನ್ನು ಗುರುತಿಸಿದ್ದೀರಿ, ಅದರಲ್ಲಿ ನೀವು ಇಂಡಸ್ಟ್ರಿ ಮಾಡ್ತಕ್ಕಂಥ ಅವಶ್ಯಕತೆ ಇದೆಯಾ? ನೀವೇ ಹೇಳಿದಾಗ ಬಿಹೈಂಡ್ ಬೆಂಗಳೂರು ಮಾಡಬೇಕು ಅನ್ನತಕ್ಕಂಥದ್ದನ್ನ ಇವತ್ತು ನೀವು ಗ್ಲೋಬಲ್ ಇನ್ವೆಸ್ಟ್ಮೆಂಟ್ ಮೀಟ್ ಅಲ್ಲಿ ಹೇಳಿದಿರಿ. ನಲವತ್ತೈದು ಪರ್ಸೆಂಟ್ ಉತ್ತರ ಕರ್ನಾಟಕ ಬಂದಿದೆ ಅನ್ನತಕ್ಕಂಥದ್ದನ್ನು ಹೇಳಿದಿರಿ. ಇಷ್ಟೆಲ್ಲ ಈಗ ಈ ಇರ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥ ಮತ್ತು ಇರ್ತಕ್ಕಂಥ ಮಾಲಿನ್ಯ ಇರಬಹುದು, ಟ್ರಾಫಿಕ್ ಸಮಸ್ಯೆ ಇರ್ಬೋದು, ಜ- ಮತ್ತು ಜನ ಸಾಂದ್ರತೆ ಇರ್ಬೋದು, ಇವೆಲ್ಲದರ ವಿರುದ್ಧ ಇವೆಲ್ಲದರ ಹಿನ್ನೆಲೆಯಲ್ಲಿ ನೋಡಿದಾಗ ಇಲ್ಲಿ ಇಂಡಸ್ಟ್ರಿ ಅವಶ್ಯಕತೆ ಇಲ್ಲ. ಅಲ್ಲಿ ಕೇವಲ ವ್ಯವಸಾಯಕ್ಕೆ ಉಪಯೋಗತಕ್ಕಂಥ ಭೂಮಿಯನ್ನು ವ್ಯವಸಾಯಕ್ಕೆ ಉಪಯೋಗಿಸಬೇಕು ಅನ್ನತಕ್ಕಂಥದನ್ನ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ನಿಮಗೆ ಮನವಿ ಮಾಡಿದ್ದೀವಿ. ನೀವು ಇದರ ಬಗ್ಗೆ ಗಮನ ಹರಿಸಿ ಆದಷ್ಟು ಬೇಗ ಅಲ್ಲಿ ರೈತರು ಆತಂಕಕ್ಕೊಳಗಾಗಿದ್ದಾರೆ ಮತ್ತು ಪ್ರಾಪರ್ ಕೋರ್ಟ್ನಲ್ಲಿ ಕೂಡ ಸ್ಟೇ ಬಂದಿದೆ. ಸುಮಾರು ಇನ್ನೂರ ಐವತ್ತು ಎಕರೆಗೆ ಕೋರ್ಟ್ನಲ್ಲಿ ಸ್ಟೇ ಕೊಟ್ಟಿದ್ದಾರೆ. ಪ್ರಾಪರ್ ಪ್ರೊಸೀಜರ್ ಫಾಲೋ ಮಾಡಿಲ್ಲ, ಅದಕ್ಕೋಸ್ಕರ ಸ್ಟೇ ಕೂಡ ಬಂದಿದೆ. ಸೊ ಇದನ್ನ ನೀವು ಗಮನಕ್ಕೆ ತಗೊಂಡು ನಾವು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನಂದ್ರೆ, ಆದಷ್ಟು ಬೇಗ ಆ ರೈತರಲ್ಲಿ ಇರ್ತಕ್ಕಂಥ ಆತಂಕವನ್ನು ದೂರ ಮಾಡಬೇಕು, ಅಲ್ಲಿ ಇರ್ತಕ್ಕಂಥ ಅಗ್ರಿಕಲ್ಚರ್ ಅನ್ನು ಅಗ್ರಿಕಲ್ಚರ್ ಒಂದಿಗೆ ಉಳಿಸಬೇಕು ಅನ್ನತಕ್ಕಂಥದ್ದು ವಿನಂತಿಯನ್ನು ನಮ್ಮಿಲ್ಲಿ ಮಾಡ್ತೀವಿ.
ಸಚಿವರು.
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ನಾವು ಇದನ್ನ ಟ್ವೆಂಟಿ ಏಟ್ ತ್ರೀನಲ್ಲಿ ರೈತರ ಆಕ್ಷೇಪಗಳನ್ನ ಇವತ್ತು ದಿವಸ ಪರಿಶೀಲಿಸಿ ಅಂತಿಮ ಅಧಿಸೂಚನೆ ಮಾಡಲಾಗಿದೆ. ತಮ್ಗೆ ಗೊತ್ತಿದೆ, ನಾವಿಲ್ಲಿ ಸ್ವಿಫ್ಟ್ ಸಿಟಿ ಅಂತ ಒಂದು ಸಿಟಿನ ಅನೌನ್ಸ್ ಮಾಡಿದ್ದೀವಿ. ಈಗ ಎಲೆಕ್ಟ್ರಾನಿಕ್ ಸಿಟಿ ಆದ್ಮೇಲೆ ಇವತ್ತು ಬಹುಶಃ ಅಲ್ಲಿ ನಾವು ಸ್ವಿಫ್ಟ್ ಸಿಟಿಯಲ್ಲಿ ನಮ್ಮ ಸೆಮಿ ಕಂಡಕ್ಟರ್ ಆಗಲಿ, ಎಲೆಕ್ಟ್ರಾನಿಕ್ಸ್ ಇದ್ದದ್ದು ಆಗಲಿ, ಇದೆಲ್ಲವನ್ನು ಕೂಡ ಮಾಡಲಿಕ್ಕೆ ಅಲ್ಲಿ ಬಹಳಷ್ಟು ಸೂಕ್ತವಾಗಿದೆ ಅಂತೇಳಿ ಒಂದು ನಿರ್ಣಯನ ತೆಗೆದುಕೊಂಡಿದ್ದೀವಿ. ಆಮೇಲೆ ತಾವು ಹೇಳ್ತಾ ಇದ್ದೀರಿ, ಇವತ್ತು ಅಲ್ಲಿ ಶಾಸಕರು ಬಂದಿದ್ರು, ಎಲ್ಲರೂ ತಾವು ಬಂದಿದ್ದೀರಿ. ನಾ ಅವಾಗ್ನೂ ಕೂಡ ಹೇಳಿದ್ದೀನಿ, ಅಲ್ಲಿ ಆ, ಆ, ಹಿಂದೆ ಹೌಸಿಂಗ್ ಬೋರ್ಡ್ನಿಂದ ಎರಡು ಮೂರು ಅಕ್ವಿಷನ್ ಆಗಿದಾವೆ, ಫಿಫ್ಟಿ ಫಿಫ್ಟಿ ಬೇಸಿಸ್ ಮೇಲೆ ಕೊಟ್ಟಿದ್ದಾರೆ ಅಂತೇಳಿ. ಆದ್ರೆ ಬಹಳಷ್ಟು ಜನರಿಗೆ ನಮ್ಮ ಇಂಡಸ್ಟ್ರಿ ಇಲಾಖೆಯಿಂದ, ಕೈಗಾರಿಕೆ ಇಲಾಖೆಯಿಂದ ಅಲ್ಲಿ ನಾವು ಕೂಡ ಡೆವಲಪ್ ಲ್ಯಾಂಡ್ ಅನ್ನ ಕೊಡ್ತೀವಿ ಅವ್ರಿಗೆ. ಟೆನ್ ತೌಸಂಡ್ ಅಂದ್ರೆ ಒಂದು ಎಕರೆದಲ್ಲಿ ನಲವತ್ಮೂರು ಸಾವಿರದ ಅದರಲ್ಲಿ ಅರ್ಧದಷ್ಟು ಡೆವಲಪ್ಮೆಂಟ್ ಇದಕ್ಕೆ ಹೋಗುತ್ತೆ. ಇನ್ನು ಉಳಿದಿದ್ರಲ್ಲಿ twenty two thousand square square feet ಹನ್ನೊಂದು ಸಾವಿರ ಸ್ಕ್ವೇರ್ ಫೀಟ್ ಡೆವಲಪ್ ಲ್ಯಾಂಡ್ ಕೂಡ ನಾವು ಅಲ್ಲಿ ಕೊಡ್ತೀವಿ. ಹೀಗೆಲ್ಲ ಕೂಡ ಇದೆ. ಈಗ ಆ, ನಾವು ನಿ- ಇವತ್ತು ಅವ್ರಿಗೆ ಅಲ್ಲಿ ನಿಯಮ ಅನುಸಾರ ಇವತ್ತಿನ ದಿವಸ ಅಲ್ಲಿ ಏನು ಆ, ಭೂದರವನ್ನ ನಿಗದಿಪಡಿಸಿ ಭೂಮಾಲೀಕರಿಗೆ ನಾವು ಪರಿಹಾರವನ್ನ ಕೊಡ್ತೀವಿ. ಅದರಲ್ಲಿ ಎರಡು ಮಾತಿಲ್ಲ, ನಾವು ಅವ್ರಿಗೆ ಸೂಕ್ತವಾದಂತ ಬೆಲೆನೂ ಕೂಡ ಕೊಡ್ತೀವಿ. ಎಲ್ಲಿ ಅವಶ್ಯಕತೆ ಬಿದ್ದೆ ಅವ್ರಿಗೆ ನಾವು ಅವು ಯಾರು ರೈತರು ಮುಂದೆ ಬಂದ್ರೆ ಬರಬೇಕು, ಅದನ್ನು ಕೂಡ ನಮ್ಮ ಆಸೆ ಇದೆ. ಇವತ್ತು ದಿವಸ ಡೆವಲಪ್ ಲ್ಯಾಂಡ್ ಅನ್ನು ಕೂಡ ಅವರಿಗೆ ನಾವು ಕೊಡುವಂಥದ್ದು ಮಾಡ್ತೀವಿ. ಅಧಿಸೂಚನೆಗಳನ್ನ ಹಿಂಪಡುವಂತ ಪ್ರಶ್ನೆ ಇವತ್ತು ದಿವಸ ಉದ್ಭವಿಸೋದಿಲ್ಲ.
ಇಲ್ಲ, ನನ್ನ ಒಂದು ಪ್ರಶ್ನೆ, ಇಡೀ ಆನೇಕಲ್ ತಾಲೂಕಿನಲ್ಲಿ ಆನೇಕಲ್ ತಾಲೂಕಿನಲ್ಲಿ ಹೆಚ್ಚು ಇಂಡಸ್ಟ್ರೀಸ್ ಇರೋದ್ರಿಂದ ಈ ವಲಯವನ್ನ ಕೃಷಿ ವಲಯಕ್ಕೆ ಉಳಿಸ್ಕೊಳ್ಬೇಕು ಅನ್ನತಕ್ಕಂಥದ್ದು ನಮ್ಮ ಆಗ್ರಹ. ಯಾಕಂದ್ರೆ ನೀವು ನೀವೇ ಹೇಳಿದಿರಿ, ಅಲ್ಲಿ ಹಾರ್ಟಿಕಲ್ಚರ್ ಇದೆ, ಗ್ರೀನ್ ಹೌಸಸ್ ಇದೆ, ನೀವು ಕೂಡ ತೊ ನೋಡಿದಿರಿ ಕೂಡ. ನೀವು ಇನ್ಸ್ಪೆಕ್ಷನ್ ಮಾಡಿ ಅಲ್ಲಿ ನಿಜವಾಗ್ಲೂ ಅಗ್ರಿಕಲ್ಚರ್ ಇದೆ ಅಂದ್ರೆ ಅದನ್ನ ಕೊಡಿ. ನೀವು ನಾವು ನಾವು ಅಲ್ಲಿ ನಾವು ನಾವು ಕೇಳ್ತಾ ಇರ್ತಕ್ಕಂಥದ್ದು ಫಿಫ್ಟಿ ಫಿಫ್ಟಿ ಕೇಳ್ತಾ ಇಲ್ಲ ನಾವು. ಇದನ್ನ ಅಗ್ರಿಕಲ್ಚರ್ ಆಗಿ ಉಳಿಸ್ಕೊಳ್ಬೇಕು, ಅದು ಅಗ್ರಿಕಲ್ಚರ್ಗಾಗಿ ಇರಬೇಕು. ಯಾಕಂದ್ರೆ ಈ ಭಾಗದಲ್ಲಿ ಹೆಚ್ಚು ಇಂಡಸ್ಟ್ರೀಸ್ ಆಗಿರೋದ್ರಿಂದ ಮತ್ತಷ್ಟು ಇಂಡಸ್ಟ್ರೀಸ್ ಬರತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಈಗಲೇ ಅನೇಕ ತೊಂದರೆಗಳನ್ನ ನಾವು ಅನುಭವಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ನಿಮ್ಮನ್ನು ಕೇಳ್ಕೊಳ್ತಾ ಇರೋದು, ಇಲ್ಲೇ ಮಾಡ್ಬೇಕನ್ನೋದಕ್ಕೆ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬೆ- ಬೆಂಗಳೂರಿನಲ್ಲಿ ಇವತ್ತು ಇವತ್ತು ಸ್ಯಾಟಲೈಟ್ ರಿಂಗ್ ರೋಡ್ ಇನ್ ಇನ್ನೂರ ಎಪ್ಪತ್ತು ಕಿಲೋಮೀಟರ್ ಹೋಗ್ತಾ ಇದೆ. ಇವತ್ತು ನೀವು ಏನಾದ್ರೂ ಇಲ್ಲಿಂದ ಸರ್ಜಾಪುರಕ್ಕೆ ಹೋಗ್ಬೇಕಾದ್ರೆ ಕೇವಲ ನಲವತ್ತು ಕಿಲೋಮೀಟರ್ ಇರೋದು. ನಿಮಗೆ ಮಿನಿಮಮ್ ಆದ್ರೂ ಮೂರ್ ಅವರ್ ಬೇಕಾಗ್ತದೆ. ಇವತ್ತು ನೀವು ಇನ್ನೂ ಇನ್ನಷ್ಟು ಇಂಡಸ್ಟ್ರೀಸ್ ಮಾಡೋದ್ರಿಂದ, ಇನ್ನಷ್ಟು ನೀವು ಕ್ವಿ ಸಿಟಿಯನ್ನು ಮಾಡೋದ್ರಿಂದ ಮತ್ತಷ್ಟು ಜನಸಾಂದ್ರತೆ ಹೆಚ್ಚಾಗ್ತದೆ. ಅಲ್ಲಿ ಇನ್ನೂ ನಮಗೆ ಹೆಚ್ಚು ತೊಂದರೆಗೆ ನಾವು ಉಪಯೋಗ ಆಗ್ತೀವಿ. ಮತ್ತು ಸಮತೋಲನ ಎಕನಾಮಿಕಲಿ ನಾವು ಎಕನಾಮಿಕಲ್ ಪಾಯಿಂಟ್ ಇಂದ ಅಲ್ದಿದ್ರು ಕೂಡ ಇಕಾಲಜಿಕಲ್ ಪಾಯಿಂಟ್ ಇಂದ ಕೂಡ ಅದನ್ನ ನೋಡ್ಬೇಕು ನಾವು. ಅಲ್ಲಿ ಇಂಡಸ್ಟ್ರಿನೂ ಇರಬೇಕು, ವಸತಿ ನಿಲಯನೂ ಇರಬೇಕು, ಮತ್ತು ಈವನ್ ಅಗ್ರಿಕಲ್ಚರ್ ಕೂಡ ಇರಬೇಕು ಅನ್ನತಕ್ಕಂಥದ್ದು ನಮ್ಮ ಆಗ್ರಹ. ಸೊ ಆದ್ರಿಂದ ನೀವು ದಯವಿಟ್ಟು ಅಲ್ಲಿ ಭೇಟಿ ಕೊಟ್ಟು ವಾಸ್ತವಿಕ ಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನಮಗೆ ಇದನ್ನ ಅಗ್ರಿಕಲ್ಚರ್ ಆಗಿ ಉಳಿಸ್ಬೇಕು ಅನ್ನೋದು ನಮ್ಮ ಆಗ್ರಹವನ್ನು ಮಾಡ್ತೀವಿ.
ಸನ್ಮಾನ್ಯ ಸಭಾಪತಿಗಳೇ, ನಾನು ಹಿಂದೆ ಶಾಸಕರಿಗೆ ಹೇಳಿದ್ದೆ, ಒಂದ್ ಒಂದ್ ನಿಮಿಷ, ಜಸ್ಟ್ ಒಂದ್ ನಿಮಿಷ ಕೂತ್ಬಿಡಿ, ಆಮೇಲೆ ಕೇಳ್ತೀನಿ.
ಒಂದ್ ನಿಮಿಷ, ಒಂದ್ ಇವರು ನಾಯಕರು ಇದು ನಾಳೆ ನೋಡಿ ಎಲ್ಲರೂ ಇಲ್ಲ ಕೇಳಿದ್ರೆ ಸಿ ಎಂ
ನಾನು ಹಿಂದೆ ಅವ್ರು ಬಂದ್ ಭೇಟಿ ಆಗ ನಾನು ಅಲ್ಲಿ ಭೇಟಿ ಕೊಡ್ತೀನಿ ಅಂತ ನಾನು ನಿಶ್ಚಿತವಾಗಿಯೂ ಕೂಡ ಭೇಟಿ ಕೊಡ್ತೀನಿ.
ಅಲ್ಲಿ ಆ, ಕೃಷಿ ಇದು ಇದೆ, ಅದನ್ನೂ ಒಪ್ತೀನಿ. ಆದ್ರೆ ನನಗೂ ಕೂಡ ಮಾಹಿತಿ ಸಂಪೂರ್ಣವಾಗಿದೆ, ಎಷ್ಟು ಕೃಷಿ ಇದೆ, ಎಷ್ಟು ಬೇರೆ ಬೇರೆಯವರ ಜಮೀನುಗಳಿದಾವೆ, ಅದೆಲ್ಲಾನು ಕೂಡ ನನಗೆ ರೇಷಿಯೋನು ಕೂಡ ನನ್ಗೆ ಗೊತ್ತಿದೆ. ಗೊತ್ತಿಲ್ಲದೆ ನಾನೇನಿಲ್ಲ ಇದು ಮಾಡಿದ ಇಲ್ಲ. ಇದಾಗಿನೂ ಕೂಡ ನಾನು ಒಂದ್ ಹೆಜ್ಜೆ ಮುಂದೊಟ್ಟು ಹೇಳಿದೆ, ಇವತ್ತು ಡೆವಲಪ್ ಲ್ಯಾಂಡ್ ತಗೋತಿದ್ರು ಕೂಡ ಡೆವಲಪ್ ಲ್ಯಾಂಡ್ ಅನ್ನ ಕೊಡ್ಲಿಕ್ಕೆ ನಾವು ತಯಾರಿದ್ದೀವಿ. ಅಲ್ಲಿ ನನಗನ್ಸೋ ಮಟ್ಟಿಗೆ ಲ್ಯಾಂಡ್ ವ್ಯಾಲ್ಯೂ ಇವತ್ತು ನಾವು ಪರಿಹಾರ ಕೊಡ್ಬೇಕಂದ್ರೆ ಬಹಳ ದೊಡ್ಡ ಪರಿ ಅಮೌಂಟ್ ಪರಿಹಾರನೂ ಕೂಡ ಇದೆ. ಅದೆಲ್ಲನೂ ಕೂಡ ಅರಿವು ನಮಗಿದೆ. ಇದಾಗೂ ನಾನು ಬಂದಿಲ್ಲ, ಇನ್ಸ್ಪೆಕ್ಟ್ ಮಾಡ್ತೀನಿ. ಆದ್ರೆ ತಾವು ಹೇಳುವಂಥದ್ದು ರೈತರದ್ದು ಏನಿದೆ, ಆ ರೈತರ ರೇಷಿಯೋ ಎಷ್ಟಿದೆ ಅದು ನನ್ಗೆ ಗೊತ್ತಿದೆ. ಇನ್ನು ಉಳಿದಿದ್ದ ರೇಷಿಯೋ ನಾನು ಇಲ್ಲಿ ಹೇಳಕ್ಕೆ ಬಯಸೋದಿಲ್ಲ. ಇನ್ನು ಉಳಿದ ರೇಷಿಯೋನು ಎಷ್ಟಿದೆ ನನ್ಗೆ ಗೊತ್ತಿದೆ. ಇಲೆಕ್ಟ್ರಾನಿಕ್ ಸಿಟಿ ಆದ್ಮೇಲೆ ಇವತ್ತು ದಿವಸ ನಮಗೆ ಈಗ ನೋಡಿ ಹೊಸೂರಿನಲ್ಲಿ ಯಾವ ರೀತಿ ಡೆವಲಪ್ ಆಗ್ತಾ ಇದೆ ತಾವು ನೋಡಿ ಗಮನಿಸಿದ್ರಿ. ಇವತ್ತು ನಮಗೆ ಇಲ್ಲಿ ಆದ್ರೆ ಹ- ಇವತ್ತು ದಿವಸ ಇಲೆಕ್ಟ್ರಾನಿಕ್ ಸಿಟಿಗಿಂತ ಒಂದು ಒಳ್ಳೆ ಒಂದು ಸಿಟಿ ಆಗಿ ಇವತ್ತು ದಿವಸ ಇಲ್ಲಿ ಮಾಡ್ಬೋದು. ನಾನು ಮಾತು ಕೊಟ್ಟಿದ್ದೀನಿ, ನಾನು ನಿಶ್ಚಿತವಾಗಿಯೂ ಅಲ್ಲಿ ಸೆಷನ್ ಅಧಿವೇಶನ ಮುಗಿದ ಕೂಡಲೇ ನಾನು ಬಂದು ತಮ್ಮೆಲ್ಲರ ನಿಮ್ಮ ಸಶಕ ಶಾಸಕರ ಸಮಕ್ಷಮ ನಾನು ಅಲ್ಲಿ ಬಂದು ವೀಕ್ಷಣೆ ಮಾಡ್ತೀನಿ. ವೀಕ್ಷಣೆ ಮಾಡಿ ಸೂಕ್ತವಾದಂತ ನಿರ್ಧಾರಗಳ, ವಿಶೇಷವಾಗಿ ರೈತರ ವಿಚಾರದಲ್ಲಿ ಎರಡು ಮಾತಿಲ್ಲ, ನಾವು ಬಹಳ ಪಾಸಿಟಿವ್ ಆಗಿ ಆ ರೀತಿಯಲ್ಲಿ ಕೆಲಸವನ್ನು ಮಾಡ್ತೀವಿ.
ಒಂದು ಪ್ರಕಟಣೆ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಚಿವರಲ್ಲಿ ನನ್ನ ಬೇಡಿಕೆ. ಈಗಾಗಲೇ ಗೋಪಿನಾಥ್ ಅವರು ಏನ್ ಹೇಳಿದ್ರು, ಇಂಡಸ್ಟ್ರಿಯಲ್ ಏರಿಯಾ ಈ ಕಡೆ ಪೂರ್ತಿ ಇದೆ, ಈ ಕಡೆ ವೈಟ್ ಫೀಲ್ಡ್ ಇದೆ, ಆ ಕಡೆ ತಾವೇ ಹೆಸರು ಹೇಳ್ಬಿಟ್ರಿ. ಈಗ ಬಾರ್ಡರ್ವರೆಗೂ ಹೊಸೂರು ಕಡೆಯಿಂದನೂ ಇಂಡಸ್ಟ್ರಿ ಇದೆ, ಈ ಕಡೆ ಮಾಲೂರು ಇಂಡಸ್ಟ್ರಿಯಲ್ ಏರಿಯಾನೂ ಇದೆ. ಇದ್ರ ಮಧ್ಯದಲ್ಲಿ ಇದೊಂಥರ ಸಫಕೇಶನ್ ಇದೆ ಈಗ ಅಲ್ಲಿ. ಆದ್ರಿಂದ ಅದನ್ನ ನೀವು ಹೇಗೆ ಪಾರ್ಕ್ ಅಂತ ನಾವು ಮಾಡ್ತೀವಲ್ಲ, ಅಲ್ಲಿ ಲೇಔಟ್ ಮಾಡಿದ ಅನ್ನೋ ರೀತಿಯಲ್ಲಿ ಅಟ್ಲೀಸ್ಟ್ ಅದನ್ನು ಬಿಟ್ರೆ ಒಂದಷ್ಟು ಜನರಿಗೆ ಉಸಿರಾಡ್ಬೋದು ಅಂತ ಪರಿಸ್ಥಿತಿ ಈಗ ನೀವು ಹೇಳೋ ಪ್ರಕಾರ ಕಾಸ್ಟ್ಲಿ ಲ್ಯಾಂಡ್ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೇನೆ, ಬಾಗೇಪಲ್ಲಿ ತುಂಬಾ ದೂರ ಇಲ್ಲ, ಬೆಂಗಳೂರು ಬಾರ್ಡರ್ ಇರೋದು ಹಂಡ್ರೆಡ್ ಕಿಲೋಮೀಟರ್, ಇದಿರೋದು ಒಂದು ನಲವತ್ತು ಕಿಲೋಮೀಟರ್ ಅಷ್ಟೇ. ಇಲ್ಲಿಂದ ಚಿಕ್ಕಬಳ್ಳಾಪುರ ಆದ್ಮೇಲೆ ಬೇಕಾದಷ್ಟು ಲ್ಯಾಂಡ್ಗಳಿದೆ, ತಗೊಂಡ್ ಮಾಡಿ ನೀವು ಯಾರಿಗೆ ಬೇಕಾದ್ರೂ. ಆಮೇಲೆ ಚೀಪಾಗೂ ಸಿಗ್ತದೆ ಲ್ಯಾಂಡಲ್ಲಿ, ಇನ್ನೂ ಕೋಟಿಗಳಿಗೆ ಹೋಗಿಲ್ಲ, ಅಲ್ಲಿ ಲಕ್ಷಗಳಲ್ಲಿದೆ. ಇಲ್ಲಾಗಲೇ ಐದು ಕೋಟಿ, ಆರು ಕೋಟಿ, ಹತ್ತು ಹತ್ತು ಕೋಟಿಗೆ ಹೋಗಿದೆ. ಆಮೇಲೆ ಲಂಗ್ ಸ್ಪೇಸೇ ಇಲ್ಲ, ಎಲ್ಲಾ ಕಡೆಯಿಂದಲೂ ಇಂಡಸ್ಟ್ರಿಗಳು ಸಾಕಷ್ಟಿವೆ. ಆದ್ರಿಂದ ಅದನ್ನ ನೀವು ಇನ್ನು ಬೇರೆ ಬೆಳಿಲಿಕ್ಕೂ ಬಿಡಬೇಡಿ, ನೀವು ಅದನ್ನು ಅಗ್ರಿಕಲ್ಚರ್ ಝೋನಾಗೆ ಉಳಿಸಿ, ಅವರು ಹಾಗೇನೆ ತೋಟ ತೊಡಿಕೆಗಳನ್ನು ಮಾಡಲಿ. ದಯವಿಟ್ಟು ಇಂಥದ್ದನ್ನು ಮಾಡಿ. ನೀವು ಎಸ್ಟಾಬ್ಲಿಷ್ ಮಾಡಲಿಕ್ಕೆ, ಇಂಡಸ್ಟ್ರಿ ಮಾಡಲಿಕ್ಕೆ ಈಗ ನೀವು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈಗಾಗಲೇ ಇನ್ವೆಸ್ಟ್ ಇದನ್ನು ನೀವು ಕರೆದಿದ್ದೀರಿ, ಬೇಕಾದಷ್ಟು ಮಾಡ್ತಾ ಇದ್ದೀರಿ. ರೂರಲ್ ಮಾಡಿ, ಮತ್ತೆ ಮತ್ತೆ ಇಲ್ಲೇ ಮಾಡೋದ್ರಿಂದ ಟ್ರಾಫಿಕ್ ಕಂಜೆಷನ್ ಎಷ್ಟಿದೆ ಅಂದ್ರೆ, ನಮಗೆ ಈ ಸರ್ಜಾಪುರ ಆ ಕಡೆ ಚೌಲ್ಟ್ರಿಗಳು ಮಾಡ್ಬಿಟ್ಟವ್ರೆ. ಏನೋ ಆ ಕಡೆ ಏನ್ ಚೀಪೋ ಏನೋ ಗೊತ್ತಿಲ್ಲ ನನಗೆ, ಬೆಂಗಳೂರಿಂದ ಕರೆದು ಬಿಡ್ತಾರೆ. ನಾವು ಈ ಸಿಟಿಯಿಂದ ದಾಟಿ ಹೋಗಿ ವಾಪಸ್ ಮನೆಗೆ ಬರೋಷ್ಟೊತ್ತಿಗೆ ಸರ್ ಮುಕ್ಕಾಲ್ ದಿನ ಹೋಗ್ಬಿಟ್ಟಿರ್ತದೆ. ಹೋಗ್ಲಿಕ್ಕೆ ಮೂರ್ ಅವರು, ಬರ್ಲಿಕ್ಕೆ ಮೂರ್ ಅವರು, ಅಲ್ಲೊಂದು ಅವರು, ಏಳು ಅವರ್ ಬೇಕು ಒಂದು ಮದುವೆಗೆ ಹೋಗಿ ಬರ್ಬೇಕು. ಇಂಥ ಪರಿಸ್ಥಿತಿ ಸಿಟಿಯಲ್ಲಿದೆ. ನೀವು ಸ್ವಲ್ಪ ಇದನ್ನು ಎಕ್ಸ್ಟ್ಯಾಂಡ್ ಮಾಡಿದ್ರೆ ಬಹಳ ಸಂತೋಷ. ಯಾಕಂತಂದ್ರೆ ವರ್ಟಿಕಲಿ ಬೆಳಿಬಾರ್ದು, ನಾವು ಹಾರಿಸೆಂಟಲಿ ಬೆಳಿಬೇಕು ಅನ್ನೋ ಉದ್ದೇಶದಿಂದ ಅವ್ರು ಹೇಳಿರೋದು ಸರಿ ಇದೆ ಸರ್.
ಸನ್ಮಾನ್ಯ ಸಭಾಪತಿಗಳೇ, ನಾನು ಆ, ಆ, ಮಾನ್ಯ ಸ- ಆ, ಸದಸ್ಯರಿಗೆ ನಾನು ಮ- ಮಾಹಿತಿ ಕೊಡ್ಲಿಕ್ಕೆ ಬಯಸ್ತೇನೆ. ನಾವು ಎಲ್ಲಾ ಕಡೆನೂ ಕೂಡ, ಇದೇ ನಮ್ಮ ಸರ್ಕಾರ ಅಂತಲ್ಲ, ಹಿಂದಿನ ಸರ್ಕಾರನೂ ಕೂಡ ಇವತ್ತು ದಿವಸ ಈ ಲ್ಯಾಂಡ್ ಅಕ್ವಿಷನ್ ಮಾಡ್ಕೊಂಡಿದ್ದೀವಿ. ಹಿಂದಿನ ಸರ್ಕಾರ ಹಿಂದಿನ ಹೋದಾಗೂ ಕೂಡ ಇವತ್ತು ಸುಮಾರು ಎಪ್ಪತ್ತೊಂಬತ್ತು ಸಾವಿರ ಇವತ್ತೊಂದು ದಿವಸ ಲ್ಯಾಂಡ್ ಲ್ಯಾಂಡ್ ಬ್ಯಾಂಕ್ ಇವತ್ತೊಂದು ದಿವಸ ಎಲ್ಲಾ ಕಡೆನೂ ಅಕ್ವಿಷನ್ಸ್ ಎಲ್ಲ ಕೂಡ ನಡೀತಾ ಇದಾವೆ. ಈಗ ನಾವು ಬಂದ್ ಕೂಡ ಬಂದ ಮೇಲೆ ಕೂಡ ತಾವೇನು ಏರಿಯಾಸ್ ಹೇಳಿದ್ರಿ, ಈಗ ಬಾಗೇಪಲ್ಲಿ, ಕೋಲಾರ ಆ ಕಡೆ ಎಲ್ಲ ಕೂಡ ಕೂಡ ಇದು ಮಾಡ್ತಾ ಇದೀವಿ. ಇದು ಒಂದೇ ಕಡೆ ನಾವು ಮಾಡ್ತಾ ಇದೀವಿ ಅಂತಲ್ಲ, ನಿಮ್ಗೆ ಲಿಸ್ಟ್ ಬೇಕಾದ್ರೆ ನಾನು ಲಿಸ್ಟ್ ಕೊಡ್ತೀನಿ, ಎಲ್ಲೆಲ್ಲಿ ಇವತ್ತು ದಿವಸ ನಾವು ಇದು ಮಾಡ್ತಾ ಇದೀವಿ ಅಂತೇಳಿ. ಸೊ ಇಲ್ಲಿನೇ ಮಾಡ್ಬೇಕು ಇದು ಅಂತ. ಇಲ್ಲಿ ಒಂದ್ ಏನ್ ನಮ್ಗೆ ಅಡ್ವಾಂಟೇಜ್ ಇದೆ ಅಂದ್ರೆ, ನಾವು ಒಂದು ಸಿಫ್ಟ್ ಸಿಟಿ ಏನ್ ಮಾಡ್ತಾ ಇದೀವಿ, ಸೆಮಿ ಕಂಡಕ್ಟರು ಎಲ್ಲಾ ಎಲೆಕ್ಟ್ರಾನಿಕ್ ಅದರ್ ಇಂಡಸ್ಟ್ರೀಸು ಇದೆಲ್ಲ ಇದು ಮಾಡ್ಲಿಕ್ಕೆ ನಮ್ಗೆ ಮಾಡ್ಲಿಕ್ಕೆ ಇಲ್ಲಿ ಒಂದು ಅನುಕೂಲ ಆಗುತ್ತೆ. ಬಹಳ ಒಳ್ಳೆ ಒಂದು ಜಾಗ ಇಲ್ಲಿದೆ. ಮತ್ತೆ ಇನ್ನ ಈಗಾಗಲೇ ಹೇಳಿದ್ದೀನಿ, ನಾನು ಮತ್ತೆ ರಿಪೀಟ್ ಮಾಡಕ್ ಬಯಸೋದಿಲ್ಲ. ಅಲ್ಲಿ ರೈತರ ಒಂದು ಪರ್ಸೆಂಟೇಜ್ ಎಷ್ಟಿದೆ ಅದನ್ನು ಕೂಡ ನನ್ಗೆ ಗೊತ್ತಿದೆ. ಇನ್ನು ಉಳಿದವರ ಪರ್ಸೆಂಟೇಜ್ ಎಷ್ಟು ಅದನ್ನು ಕೂಡ ಗೊತ್ತಿದೆ. ನಾನು ಮಾತು ಕೂಡ ಕೊಟ್ಟಿದ್ದೀನಿ. ಅಲ್ಲಿ ಬಂದು ನಾನು ಬೆ- ಭೇಟಿ ಬರ್ತೀನಿ. ಅಲ್ಲಿ ಬಂದು ನಿಂತು ಒಂದು ಸ್ಪಾಟ್ ಒಂದು ದಿವಸ ನಾವು ಎಲ್ಲ ಕೂಡ ಸೂಕ್ತವಾದಂತ ನಿರ್ಣಯ ತಗೋತೀವಿ.
ಒಂದು ಪ್ರಕಟಣೆ.